ಗಿಲ್ಲಿ ಮತ್ತೆ ಕಾವ್ಯ ಇವರಿಬ್ರು ಕೂಡ ದೂರ ಆಗಿದ್ ಯಾಕೆ? ಮೊದಲು ಲವ್ ಬರ್ಡ್ಸ್ ತರ ಇದ್ದಂತವ್ರು ಈಗ ಸಡನ್ ಆಗಿ ಎನಿಮಿ ಆಗಿ ದೂರ ದೂರ ಕುತ್ಕೋತಾ ಇರೋದು ಯಾಕೆ? ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ. ಗಿಲ್ಲಿ ಎಷ್ಟೇ ಹತ್ರಕ್ಕೆ ಹೋದ್ರು ಕೂಡ ಕಾವ್ಯ ಸಹಿಸ್ಕೋತಾ ಇಲ್ಲ. ನನ್ನನ್ನು ಮಾತಾಡಿಸ್ಬೇಡ, ನನ್ನನ್ನು ರೇಗಿಸ್ಬೇಡ, ನನ್ನ ಹತ್ರ ಬರ್ಬೇಡ, ನನ್ನ ಹತ್ರ ಕುತ್ಕೋಬೇಡ, ನನ್ನನ್ನು ಮಾತಾಡಿಸ್ಬೇಡ, ನನ್ನಿಂದ ದೂರ ಇರು, ಈ ತರದ್ದೆಲ್ಲ ಬರ್ತಾ ಇದೆ. ಲಾಸ್ಟ್ ಲಾಸ್ಟ್ ಕೊನೆಯದಾಗಿ ಕಾವ್ಯ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಬಂದು ಗಿಲ್ಲಿ ಜೊತೆ ಇರು, ಗಿಲ್ಲಿ ಜೊತೆ ಇದ್ರೆ ಚಂದ, ಗಿಲ್ಲಿ ಜೊತೆ ನೀನ್ ಚೆನ್ನಾಗಿ ಆಡ್ತಾ ಇದೆಯಾ, ಗಿಲ್ಲಿನ ದೂರ ಮಾಡ್ಬೇಡ, ಗಿಲ್ಲಿಗೆ ಸರಿಯಾಗಿರ್ತಕ್ಕಂಥ ರೀಸನ್ಸ್ ಗಳನ್ನ ಕೊಡು, ನೀನ್ ಅವನ್ನ ದೂರ ಮಾಡ್ತಿರೋದು ಹೊರಗಡೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನ್ನೋ ಒಂದಷ್ಟು ಪಾಸಿಟಿವ್ ಆಗಿರ್ತಕ್ಕಂಥ ಪಾಯಿಂಟ್ಸ್ ಗಳನ್ನ ಹೇಳಿ ಅವರೇ ರೂಲ್ಸ್ ನ ಬ್ರೇಕ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ. ಆದ್ರೂ ಕೂಡ ಕಾವ್ಯ ಕೊನೆ ಹಂತದಲ್ಲಿ ಯಾಕೆ ಗಿಲ್ಲಿನ ದೂರ ಮಾಡ್ಕೋತಾ ಇದ್ದಾಳೆ? ಹಾಗಾದ್ರೆ ಗಿಲ್ಲಿನ ಸ್ವಂತ ನಿರ್ಧಾರದಿಂದ ದೂರ ಮಾಡಿದಾಳ ಅಥವಾ ಧನುಷ್ ಅವರು ಕಡ್ಡಿ ಆಡಿಸ್ತಿರೋದ್ರಿಂದ ಕಾವ್ಯ ದೂರ ಮಾಡ್ಕೋತಾ ಇದ್ದಾಳ? ಇದ್ರ ಬಗ್ಗೆ, ಈ ಒಂದು ಡಿಸ್ಕಷನ್ ಬಗ್ಗೆ ಫುಲ್ ಕ್ಲಾರಿಟಿ ಕೊಡೋದಕ್ಕೆ ಈ ಒಂದು ವಿಡಿಯೋ. ಹಾಗಾಗಿ ಕೊನೆವರೆಗೂ ಮಿಸ್ ಮಾಡದೆ, ಎಲ್ಲೂ ಕೂಡ ಪಾಸ್ ಮಾಡದೆ ವಿಡಿಯೋನ ನೋಡಿ. ಮೊದಲನೇದಾಗಿ ಗಿಲ್ಲಿ ಮತ್ತೆ ಕಾವ್ಯ ಸ್ಟಾರ್ಟಿಂಗ್ ಇಂದನೂ ಚೆನ್ನಾಗಿದ್ರು. ಜಂಟಿಯಾಗಿ ಬಂದಂತವ್ರು, ಇಬ್ರು ಕೂಡ ಕೈಗೊಂದು ಹಗ್ಗ ಕಟ್ಕೊಂಡ್ ಬಂದಂತವ್ರು. ಅದು ಪ್ಲಾನ್ ಮಾಡಿದ್ದೋ ಅಥವಾ ಜನರ ವೋಟಿಂಗ್ ಇಂದ ಆಗಿದ್ದೋ ಗೊತ್ತಿಲ್ಲ. ಒಟ್ನಲ್ಲಿ ವಿಧಿ ಲಿಖಿತ ಗಿಲ್ಲಿ ಮತ್ತೆ ಕಾವ್ಯ ಇಬ್ರು ಕೂಡ at a time Bigg Boss ಮನೆಗೆ ಬರ್ತಾರೆ. ಬಂದಾಗ್ಲೂ ಕೂಡ ತುಂಬಾ ಕ್ಯೂಟ್ ಆಗಿತ್ತು. ಸ್ಟಾರ್ಟಿಂಗ್ ಅಲ್ಲಿ ಜಂಟಿ ಕಾನ್ಸೆಪ್ಟ್ ಏನಿತ್ತು, ಒಂಟಿ ಜಂಟಿ ಕಾನ್ಸೆಪ್ಟ್ ಏನಿತ್ತು, ಆ ಜಂಟಿ ಕಾನ್ಸೆಪ್ಟ್ ಅಲ್ಲೂ ಕೂಡ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇರ್ತಾರೆ. ಆ ಕೈಗೊಂದು ಹಗ್ಗ ಕಟ್ಕೊಂಡು ಇಬ್ರು ಓಡಾಡೋದು, ಜೊತೆಲಿ ಹೋಗೋದು, ಆ ಬೇಕು ಬೇಕು ಅಂತ ಗಿಲ್ಲಿಯ ಒಂದು ಹಗ್ಗನ ಬಿಚ್ಕೊಳ್ಳೋದು, ಬಿಚ್ಬಿಟ್ಟು ಮನೇಲಿರ್ತಕ್ಕಂಥ ಕ್ಯಾಪ್ಟನ್ಗಳಿಗೆ ಪನಿಷ್ ಮಾಡಿರೋದು, ಸಾಕಷ್ಟು ಟಾರ್ಚರ್ ಮಾಡಿರೋದು, ಅದನ್ನ ಕಾವ್ಯ ತಿದ್ದಿ ಬುದ್ಧಿ ಇವನಿಗೆ ತಿದ್ದುತ್ತಾ ಇದ್ದಿದ್ದು, ಇವನಿಗೆ ಬುದ್ಧಿ ಹೇಳ್ತಾ ಇದ್ದದ್ದು, ಇದೆಲ್ಲ ನೋಡೋದಕ್ಕೆ ತುಂಬಾ ಕ್ಯೂಟ್ ಆಗಿ ಕಾಣಿಸೋದು. ಬಟ್ ಈಗ ಕ್ಯೂಟ್ ಆಗಿ ಕಾಣಿಸುವಂತ ಮೂಮೆಂಟ್ ಎಲ್ಲಿ ಅಂತಂದ್ರೆ ಗಿಲ್ಲಿ ಮತ್ತೆ ರಕ್ಷಿತಾ ಇದ್ದಂತ ಸಂದರ್ಭದಲ್ಲಿ. ಬಟ್ ಗಿಲ್ಲಿ ಕಾವ್ಯ ಅನ್ನೋ ಕಾನ್ಸೆಪ್ಟ್ ದೂರ ಆಗೋಗಿದೆ. ಅದು ಎಸ್ಪೆಷಲಿ ಈ ವಾರದ ಕೊನೆಯಲ್ಲಿ ಅದು ಸುದೀಪ್ ಸರ್ ಬಂದಾಗ ಮಾತ್ರ ಅವರಿಬ್ರು ಅಕ್ಕ ಪಕ್ಕ ಕೂತ್ಕೋತಾರೆ. ಹಾಗಾದ್ರೆ ಗಿಲ್ಲಿ ಮತ್ತೆ ಕಾವ್ಯ ದೂರ ಆಗೋದಕ್ಕೆ ಧನುಷ್ ಅವ್ರ ಕಾರಣ ಅಂತಂದೇಳಿ ಹೊರಗಡೆ ಸಿಕ್ಕಾಬಟ್ಟೆ ಟಾಕ್ ನಡೀತಾ ಇದೆ. ಅದು ನಿಜಾನ ಸುಳ್ಳ? ನನ್ನ ಪ್ರಕಾರ ನಿಜ ಹೇಳ್ಬೇಕು ಅಂತಂದ್ರೆ ಎಲ್ಲೋ ಒಂದು ಕಡೆ ಅಲ್ಲ, ಮ್ಯಾಕ್ಸಿಮಮ್ ಅದು ಸತ್ಯ. ಧನುಷ್ ಅವರು ಸರಿಯಾಗಿರ್ತಕ್ಕಂಥ ನಿಂಬೆಹಣ್ಣನ್ನ ಹಿಂಡ್ಬಿಟ್ಟು ಗಿಲ್ಲಿ ಮತ್ತೆ ಕಾವ್ಯನ ಚೆನ್ನಾಗಿ ದೂರ ಮಾಡ್ತಾ ಇದಾರೆ. ಅದು ಗಿಲ್ಲಿ ಹತ್ರ ಬಂದು ಕಡ್ಡಿ ಆಡಿಸ್ತಾ ಇಲ್ಲ, ಕಾವ್ಯ ಹತ್ರ ಆಡಿಸ್ತಾ ಇದಾರೆ. ಈಗ ಟೈಮ್ಸ್ ಹೇಳ್ತಾ ಇರ್ತಾರೆ, ನೀನು ಅವನ್ನ ತುಂಬಾ ಮೈ ಮೇಲೆ ಬಿಟ್ಕೊಂಡ್ಬಿಟ್ಟೆ, ಆ ಕೈಗೆ ಬ್ರೇಸ್ಲೆಟ್ ಕಟ್ಟಿದ್ದು ನಮ್ಮ ಮಾವ, ಹೆಂಡತಿ, ಲವ್, ಒಂದ್ಸಲ ತಾಳಿ ಕಟ್ತೀನಿ ಅಂತಾನೆ, ಒಂದ್ಸಲ ಮದ್ವೆ ಆಗ್ತೀನಿ ಅಂತಾನೆ, ಅಷ್ಟ್ರ ಮಟ್ಟಿಗೆಲ್ಲ ಬಿಟ್ಕೋಬಾರ್ದಾಗಿತ್ತು, ಅಷ್ಟು ಮೈ ಮೇಲೆ ಬಿಟ್ಕೋಬಾರ್ದಾಗಿತ್ತು ಅಂತ. ಅಷ್ಟೆಲ್ಲಾ ಇದ್ದಂಥವ್ರು ನಾನು ಜಸ್ಟ್ ಒಂದು ಕೇಳ್ತೀನಿ, ಇದುವರೆಗೂ ಇಷ್ಟು ಸೀಸನ್ ಅಲ್ಲಿ, ಈ ಒಂದು ಸೀಸನ್ ಅಲ್ಲಿ ಇಷ್ಟು ದಿನ ಕಳೆದ್ರು ಕೂಡ, ಇಷ್ಟು ವಾರಗಳು ಕಳೆದ್ರು ಕೂಡ, ಎಲ್ಲೂ ಒಂದು ಕಡೆ ಕೂಡ ಕಾವ್ಯ ಜೊತೆ ಗಿಲ್ಲಿ ಮಿಸ್ಬಿಹೇವ್ ಮಾಡಿದ್ದನ್ನ ನಾನಲ್ಲ, ಅಟ್ಲೀಸ್ಟ್ ನೀವುಗಳು ನೋಡಿದ್ರೆ ಹೌದು ನಾನು ನೋಡಿದೀನಿ ಅಂತಂದೇಳಿ ನೀವು ಕಮೆಂಟ್ ಅಂತ ತಿಳಿಸಿ. ಅಥವಾ ಬ್ಯಾಡ್ ಟಚ್ ಅಂತ ಏನಾದ್ರು ಮಾಡಿದ್ರೆ, ಈ ಬ್ಯಾಡ್ ಟಚ್ ಅಂದ್ರೆ ಗೊತ್ತಾಗುತ್ತಲ್ವಾ, ಯಾರಾದ್ರೂ ಹುಡುಗಿಯರು ನೋಡ್ತಾ ಇದ್ರೆ ವಿಡಿಯೋ ಅವ್ರಿಗೆ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಒಬ್ಬ ಹುಡುಗ ಮುಟ್ತಾ ಇದ್ದಾಗೇನೆ ಬಿಫೋರ್ ಅಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಇದು ಗುಡ್ ಟಚ್ ಅಥವಾ ಬ್ಯಾಡ್ ಟಚ್ ಅಂತ. ಸೊ ಆ ರೀತಿ ಒಂದು ಬ್ಯಾಡ್ ಟಚ್ ನೋಡೋಂತ ಆಡಿಯನ್ಸ್ಗೆ ಅಟ್ಲೀಸ್ಟ್ ಕಾಣಿಸಿದೆನಾ? ಇಲ್ಲ, ಕಾಣಿಸಿಲ್ಲ. ಆದ್ರೂ ಕೂಡ ಗಿಲ್ಲಿ ಮತ್ತೆ ಕಾವ್ಯ ಇಬ್ರು ಕೂಡ ದೂರ ಆಗ್ತಾರೆ. ಹಾಗಾದ್ರೆ ಯಾವ ಒಂದು ರೀಸನ್ಸ್ ಗಳನ್ನ ಕೊಟ್ಟು ಧನುಷ್ ಅವರು ಇವರಿಬ್ಬರ ಮಧ್ಯೆ ಒಂದು ನಿಂಬೆಹಣ್ಣು ಹಿಂಡಿದ್ರು, ಅದೇ ಧನುಷ್ ಅವರು ಮೊನ್ನೆ ಒಂದು ಎಪಿಸೋಡ್ ಅಲ್ಲಿ, ನಾನು ಆಕ್ಚುಲಿ ನಿನ್ನೆ ಆ ಒಂದು ಬೈಟ್ ನೋಡಿದೆ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಏನಪ್ಪಾ ಅಂತಂದ್ರೆ ಕಾವ್ಯ ಮಾತಾಡ್ತಾ ಮಾತಾಡ್ತಾ ಕೇಳ್ತಿರೋದು ಏನು, ಮುಂಚೆ ಸೈಲೆಂಟ್ ಆಗಿ ಬರೀ ಕೈ ಗಿಲ್ತಿದ್ದಂತವನು ಈಗ ಸಡನ್ ಆಗಿ ಸೊಂಟ ಗಿಲ್ತಾ ಇದೆಯಾ, ಏನ್ ಕತೆ, ನಿನಗೆ ಸೊಂಟ ಗಿಲ್ಲೋ ಅಷ್ಟು ಪರ್ಮಿಷನ್ ಯಾರು ಕೊಟ್ಟಿದ್ದು ಅಂತಂದೇಳಿ ನಗ್ತಾ ನಗ್ತಾ ಕೇಳ್ತಾರೆ. ಏ it's okay, ಅವ್ರಿಬ್ರು ಆಚೆ ಕಡೆ ಸೀರಿಯಲ್ ಮಾಡ್ತಾ ಇದ್ರು, ಇಬ್ರು ಕೂಡ ಫ್ರೆಂಡ್ಸ್ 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 ಆ ರೀತಿ ಮಾಡ್ಕೊಂಡ್ರು, it's okay ಅಂತ ನೀವು ಅನ್ಬೋದು. ಬಟ್ ಹೊರಗಡೆ ನೋಡೋವಂಥ ಜನಕ್ಕೆ ತುಂಬಾ ಕೆಟ್ಟದಾಗಿ ಪೋಟ್ರೆ ಆಗುತ್ತೆ. ಎಸ್ಪೆಷಲಿ ಇಷ್ಟು ದಿನ ಗಿಲ್ಲಿ ಗಿಲ್ಲಿ ಅಂತಂದೇಳಿ ಗಿಲ್ಲಿ ಜೊತೆ ಓಡಾಡ್ತಿದ್ದಂತ ಕಾವ್ಯ ಈಗ ಇಮಿಡಿಯೇಟ್ ಆಗಿ ಧನುಷ್ ಜೊತೆ ಈ ರೀತಿ ಕ್ಲೋಸ್ ಆಗ್ತಿರ್ತಕ್ಕಂಥದ್ದು. ಆ ರೀತಿ ಫ್ರೆಂಡ್ಸ್ ಆಗಿದ್ದೇ ನಿಜ ಆಗಿದ್ರೆ ಬಿಗ್ ಬಾಸ್ ಎಂಟ್ರಿ ಆಗಿದ್ದ ಶುರುವಿಂದಾನೇ ಆ ರೀತಿ ಇರ್ಬೇಕಾಗಿತ್ತು. ಇಷ್ಟು ದಿನ ಇಲ್ಲದೆ ಇರ್ತಕ್ಕಂಥ ಆ ಒಂದು ಬಾಂಡಿಂಗ್ ಈಗ ಯಾಕೆ ಸಡನ್ ಆಗಿ ಬರ್ತಾ ಇದೆ ಅಂತಂದೇಳಿ. ಈಗ ನಿನ್ನೆ ಶನಿವಾರದ ಎಪಿಸೋಡ್ ಫಿನಿಶ್ ಆದ್ಮೇಲೆ ಕಾವ್ಯ ಅಳ್ತಾ ಇರ್ಬೇಕಾದ್ರೂ ಕೂಡ ಧನುಷ್ ಅವ್ರು ಹೋಗ್ಬಿಟ್ಟು ಸಮಾಧಾನ ಮಾಡೋದೇ ನಿಂಗೆ ಕೇಳ್ತೀರಾ, ಮೈಸ ಅವ್ರು ಬಿಟ್ಟು ಸಮಾಧಾನ ಮಾಡೋದೇ ನಿಂಗೆ ಕೇಳ್ತೀರಾ, ಬಾ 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 ನೋಡಕ್ ಆಗ್ತಿರ್ಲಿಲ್ಲ. ಅಂದ್ರೆ ಒಂದ್ ಒಳ್ಳೆ ಅಡ್ವಾಂಟೇಜ್ ತಗೋತಾ ಇದಾರಂತೆ. ಯಾಕಂದ್ರೆ ಗಿಲ್ಲಿ ಒಂದು ಕಾವ್ಯ ಕಾವ್ಯ ಅವರ ಒಂದು ಮೈಂಡ್ ಸೆಟ್ ಪ್ರಕಾರ ಯಾವಾಗ ಗಿಲ್ಲಿ ಅರ್ಥ ಮಾಡ್ಕೊಂಡಷ್ಟು ಬಿಗ್ ಬಾಸ್ ನ ಯಾರೂ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ ಸುದೀಪ್ ಸರ್ ಬಾಯಲ್ಲಿ ಬಂತು. ಆ ವಾರದಿಂದ ನೆಕ್ಸ್ಟ್ ನೆಕ್ಸ್ಟ್ ಡೇ ಇಂದಾನೆ ಕಾವ್ಯ ಕಡೆ ಫೋಕಸ್ ಮಾಡ್ತಾರೆ ಧನುಷ್ ಅವರು. ಅದಾದ್ಮೇಲೆ ನೀಟಾಗಿ ಪ್ಲಾನ್ ಮಾಡಿ ಸೈಲೆಂಟ್ ಆಗಿ ಸೈಲೆಂಟ್ ಆಗಿ ಸೈಲೆಂಟ್ ಆಗಿ ಪಿನ್ ಚುಚ್ಚಿ ಪಿನ್ ಚುಚ್ಚಿ ಇವರಿಬ್ಬರನ್ನು ಕೂಡ ದೂರ ಮಾಡೇ ಬಿಟ್ರು. ಮಾಡ್ತಿದ್ದಾರೆ ಅಲ್ಲ, ಮಾಡೇ ಬಿಟ್ರು. ಅದಕ್ಕೆ ಇವಾಗ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿ ಅಪ್ಪಿತಪ್ಪಿನ ಸಣ್ಣ ಪುಟ್ಟ ಮಾತಾಡಿದ್ರು ಕೂಡ ಕಾವ್ಯ ಗಿಲ್ಲಿ ಸೇರ್ತಾ ಇಲ್ಲ. ದಯವಿಟ್ಟು ನನ್ನ ಜೊತೆ ಇವಾಗ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಆಲ್ರೆಡಿ ಸುದೀಪ್ ಸರ್ ಎದುರುಗಡೆನೆ ಒಂದು ಟೈಮ್ ಬಂತು, ಯಾವ್ದಾದ್ರು ಒಂದು ಕ್ಷಣಕ್ಕೆ ಹೋಗಿ ಈ ಒಂದು ಸೀಸನ್ ಅಲ್ಲಿ ಇದನ್ನ ಕರೆಕ್ಟ್ ಮಾಡ್ಕೋಬೇಕು ಅಂತಂದ್ರೆ ನೀವು ಯಾವ ಒಂದು ಕ್ಷಣನ ಕರೆಕ್ಟ್ ಮಾಡ್ಕೊಂತೀರಾ, ಯಾವ್ದಾದ್ರು ಆಗಿರ್ತಕ್ಕಂಥ ಒಂದು ತಪ್ಪನ್ನ ಸರಿಪಡಿಸ್ಕೋತೀರಾ ಅಂತ ಕೇಳಿದ್ರೆ ಗಿಲ್ಲಿ ಅಲ್ಲೊಂದು ಮಾತುಕತೆ ಬಂದಿದ್ದು ಕಾವ್ಯ ಬಗ್ಗೆನೇ ಮಾತಾಡುವಂಥದ್ದು. ನಾನು ಮಿಸ್ ಆಗಿ ಆ ರೀತಿ ಒಂದು ಮಾತು ಹೇಳ್ಬಿಟ್ಟೆ, ಆ ಒಂದು ಮಾತನ್ನ ನಾನು ಸರಿಪಡಿಸ್ಕೋತೀನಿ, ದಯವಿಟ್ಟು ಆ ಮಾತು ಹೇಳ್ಬಾರ್ದಾಗಿತ್ತು, ಅದನ್ನ ಇವಾಗ ತಪ್ಪು ಅಂತ ಕ್ಷಮೆ ಕೇಳಿದ್ರು ಕೂಡ ವೇಸ್ಟ್, ಬಟ್ ಆದ್ರೂ ಕೂಡ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅಂತಂದೇಳಿ ಅದಕ್ಕೆ ಆ ಒಂದು ತಪ್ಪಾಗಿದೆ ಅಂತಂದೇಳಿ ಅದನ್ನ ಕ್ಷಮೆ ಕೇಳ್ತಾರೆ. ಅದು ಕಾಮಿಡಿ ಮಾಡಿದ್ರು ಕೂಡ ಅದನ್ನ ಸಾರಿ ಅಂತ ಕೇಳ್ತಾರೆ. ಅದೇ ಒಂದು ಚಾನ್ಸ್ ಅನ್ನ ಕಾವ್ಯ ಕೊಟ್ಟಾಗ ಕಾವ್ಯ ಹೇಳೋಂಥದ್ದೇನಪ್ಪಾ ಅಂತಂದ್ರೆ, ಗಿಲ್ಲಿ ಇನ್ನು ಮುಂದೆ ನಾನು ಆಕ್ಚುಲಿ ಗಿಲ್ಲಿನ ಸ್ಟಾರ್ಟಿಂಗ್ ಇಂದ ನೋಡಿದೆ, ಸ್ಟಾರ್ಟಿಂಗ್ ಇಂದ ಅವನನ್ನು ತುಂಬಾ ಮೈ ಮೇಲೆ ಬಿಟ್ಕೊಂಡ್ಬಿಟ್ಟೆ ಅಂತ ಅನಿಸ್ತು, ಇನ್ನು ಮುಂದೆ ಆ ತಪ್ಪನ್ನ ಮಾಡಲ್ಲ, ಆಕ್ಚುಲಿ ನಾನು ಏನಾದ್ರು ಕರೆಕ್ಟ್ ಮಾಡ್ಕೋಬೇಕಂತಿದ್ರೆ ಆ ರೀತಿ ಇದ್ದಂಥದ್ದನ್ನ ಸರಿಪಡಿಸ್ಕೋಬೇಕು, ಓಕೆ ನಾನು ಅವನನ್ನ ಆ ರೀತಿ ಮೈ ಮೇಲೆ ಬಿಟ್ಕೋಬಾರ್ದಾಗಿತ್ತು, ಅದೇ ನನ್ನ ಒಂದು ಡಿಸಿಷನ್ ಆಗಿರುತ್ತೆ ಅಂತಂದೇಳಿ ಕಾವ್ಯ ಹೇಳಿದ್ರು. ಸೊ ಅದರ ಅರ್ಥ ಇನ್ನು ಮುಂದೆ ನೀನ್ ನನ್ನ ಒಂದು ತಂಟೆಗೆ ಬರಬೇಡ, ನನ್ನಷ್ಟು ರೇಗಿಸ್ಬೇಡ, ನನ್ಗೆ ಇಷ್ಟ ಆಗಲ್ಲ ಅಂತಂದೇಳಿ ಓಪನ್ ಆಗಿ ಹೇಳಿದ್ಲು. ಅದು ಸೀರಿಯಸ್ ಆಗು ಕೂಡ ಎರಡ್ ಸಲ ಹೇಳಿದ್ಲು, ಒಂದ್ಸಲ ಅಲ್ಲ ಎರಡ್ ಸಲ ಹೇಳಿದ್ಲು. ಸೊ ಇಷ್ಟೆಲ್ಲ ನಡೆದ ಮೇಲೆ ಅಲ್ಲೇ ಇದ್ದಂತ ಧನುಷ್ ಅವರು ತುಂಬಾ ಚೆನ್ನಾಗಿ ಸ್ಮೈಲ್ ಮಾಡ್ಕೊಂಡು ಖುಷಿ ಪಡ್ತಾ ಇದ್ರು. ಆಲ್ರೆಡಿ ಮದ್ವೆ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಇವ್ರು ಯಾರೋ ಒಂದಿನ ಮದ್ವೆನೇ ಆಗದೆ ಇರ್ತಕ್ಕಂಥ ಫ್ರೆಂಡ್ಸ್, ಆಕ್ಚುಲಿ ಮುಂದೆ ಒಂದಿನ ಕಪಲ್ಸ್ ಆದ್ರೆ it's okay, ಅದು ಬೇರೆ ಮಾತು, ಬಟ್ ಫ್ರೆಂಡ್ಸ್ ಅಲ್ಲೇನೋ ಒಂದು ಲವ್ ಆಂಗಲ್ ಕಾಣಿಸ್ತಾ ಇದೆ ಅಂದ್ರೂ ಕೂಡ, ಬಟ್ ಅದು ಅವರೇನೋ ಕಂಟೆಂಟಿಗೆ ಮಾಡ್ತಿದಾರೋ ಏನೋ ಗೊತ್ತಿನಾರೋ ಗೊತ್ತಿಲ್ಲ, ಬಟ್ ಗಿಲ್ಲಿ ಮಾಡ್ತಿರೋದು ಕಂಟೆಂಟಿಗೆ ಅಂತ ಸಾಕಷ್ಟು ಸಲ ಬಾಯಲ್ಲಿ ಬಂದಿದ್ದು ಇದೆ. ಬಟ್ ಆದ್ರೂ ಕೂಡ ಒಂದು ಫ್ರೆಂಡ್ಶಿಪ್ ಇದೆ.
ಅದ್ರ ಮಧ್ಯೆ ಈ ಅಪ್ಪಂಗೆ ಯಾಕೆ ಬೇಕು ಕಡ್ಡಿ ಆಡ್ಸೋಂಥದ್ದು? ನಾನು ಆ ಒಂದು ಸೊಂಟಾಗಿಲ್ಲ ಅಂತ ಸೀನ್ಗೆ ಕಾವ್ಯ ಕೇಳಿದ್ದಕ್ಕೆ ಧನುಷ್ ಅವ್ರು ಉತ್ತರ ಕೊಡುವಂಥದ್ದು ಏನಿಲ್ಲ, ನಿನ್ ಕೈ ಮೇಲೆ ಎತ್ಕೊಂಡು ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೆ, ಸೊ ಹಾಗಾಗಿ ಸುಮ್ಮನೆ ನೋಡೋಣ ಅಂತ ಸೊಂಟಕ್ಕೆ ನಾನು ಕಚ್ಚುಗಳಿಗೆ ಕೊಟ್ಟೆ. ಓಕೆ, ಹೊರಗಡೆ ಇರ್ತಕ್ಕಂಥ ಆಡಿಯನ್ಸ್ ಯಾವ ರೀತಿ ತಗೋತಾರೆ? ನನಗೇನೋ ಮದುವೆ ಆಗಿದೆ, ಅವಳಿಗಿನ್ನೂ ಮದುವೆ ಆಗಿಲ್ಲ, ಇಷ್ಟು ದಿನ ನಾವು ಈ ರೀತಿ ಆಕ್ಟಿವಿಟೀಸ್ ಮಾಡೇ ಇಲ್ಲ, ಈಗ ಸಡನ್ ಆಗಿ ಈ ರೀತಿ ಆಕ್ಟಿವಿಟೀಸ್ ಮಾಡಿದ್ರೆ ಹೊರಗಡೆ ಇರ್ತಕ್ಕಂಥ ಆಡಿಯನ್ಸ್ ಅಲ್ಲಿ ಕಾವ್ಯ ಬಗ್ಗೆ ಒಂದು ನೆಗೆಟಿವ್ ಆಗಿರ್ತಕ್ಕಂಥ ಒಂದು ಹೆಸರು ಬರುತ್ತೆ, ನನಗೂ ಕೂಡ ಒಂದು ನೆಗೆಟಿವ್ ಆಗಿರ್ತಕ್ಕಂಥ ಹೆಸರು ಬರುತ್ತೆ ಅನ್ನೋ ಒಂದು ಸಣ್ಣ ಕಾಮನ್ ಸೆನ್ಸ್ ಇರ್ಲಿಲ್ವಾ ಇವರಿಗೆ ಅಂತ. ಯಾಕಂದ್ರೆ ಇದು ಒಂದು ಸಲ ನಡೆದಿದ್ದಲ್ಲ, ಪ್ರತಿ ಸಲ ಗಿಲ್ಲಿ ಜೊತೆ ಒಂದು ಕನ್ವರ್ಸೇಷನ್ ಆದಾಗಿರ್ಬೋದು, ಗಿಲ್ಲಿ ಏನಾದ್ರೂ ಒಂದು ಮಾತಾಡ ಹೈಲೈಟ್ ಆದಾಗಿರ್ಬೋದು, ಗಿಲ್ಲಿ ಯಾರ ಜೊತೆ ಅಂದ್ರೆ ಜಗಳ ಮಾಡಿದಾಗ ಆಗಿರ್ಬೋದು, ಧನುಷ್ ಅವ್ರು ಹೋಗ್ಬಿಟ್ಟು ಅದನ್ನ ಅಡ್ವಾಂಟೇಜ್ ಆಗಿ ತಗೋತಾ ಇದ್ದಾರೆ. ಅಡ್ವಾಂಟೇಜ್ ಆಗಿ ತಗೊಂಡು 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 ಅದನ್ನ ತುಂಬಾ ಚೆನ್ನಾಗಿ ಪಿನ್ ಇಡ್ತಾ ಇದ್ದಾರೆ. ಬಟ್ ಹಂಗ್ ನೋಡ್ಕೊಂಡಾಗ ಸುದೀಪ್ ಸರ್ ಈ ಒಂದು ಪಾಯಿಂಟ್ ಅನ್ನು ಕೂಡ, ಈ ಪರ್ಟಿಕ್ಯುಲರ್ ವೇನು ಕೂಡ ಅವರು ಗಮನದಲ್ಲಿ ಇಟ್ಕೊಂಡು ಇವ್ರಿಗೂ ಕೂಡ ಬೈಬೋದಾಗಿತ್ತು. ಬಟ್ ಇದ್ರಲ್ಲಿ ತುಂಬಾ ಚೆನ್ನಾಗಿ ಗೊತ್ತಾಗೋದೇನಪ್ಪಾ ಅಂತಂದ್ರೆ, ಅಫ್ಕೋರ್ಸ್ ಈಗ ತುಂಬಾ ಜನ ಹೇಳ್ಬೋದು ಅವ್ರು ತುಂಬಾ ಬ್ಯುಸಿ ಇರ್ತಾರೆ, ಎವ್ರಿ ಎಪಿಸೋಡ್ ಅವ್ರು ನೋಡಿರೋಕ್ ಸಾಧ್ಯ ಇಲ್ಲ, ಅವರು ನಾಳೆ ಎಪಿಸೋಡ್ ಬರಬೇಕು ಅಂತಂದ್ರೆ ಇವತ್ತಿನ ದಿನ ಒಂದಷ್ಟು ಇನ್ಫಾರ್ಮೇಶನ್ಸ್ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ, ಆ ಇನ್ಫಾರ್ಮೇಶನ್ ಎಲ್ಲ ಇಟ್ಕೊಂಡು ಮಾತಾಡ್ತಾರೆ, ಪ್ಲಸ್ ಅವ್ರ ಕಿವಿಲಿ ಏನೋ ಇರ್ತಾರೆ, ಅದ್ರ ಮೂಲಕ ಮಾತಾಡಿರ್ತಾರೆ, ಈ ತರದೆಲ್ಲ ಹೇಳ್ಬೋದು ಸಾಕಷ್ಟು ಜನ. ಬಟ್ ಪ್ಲಸ್ ನನ್ನ ಒಂದು ಅನಿಸಿಕೆ ಪ್ರಕಾರ ಸುದೀಪ್ ಸರ್ ಆಲ್ಮೋಸ್ಟ್ ವಿಚಾರಗಳನ್ನ ತಿಳ್ಕೊಂಡು ಬರ್ತಾರೆ, ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ತಿಳ್ಕೊಂಡು ಬರ್ತಾರೆ. ಅದನ್ನು ಹೊರತುಪಡಿಸಿ ಇನ್ ಮಿಕ್ಕಂತ ಮ್ಯಾಟ್ರ್ಗಳನ್ನ ಒಂದು ಟೀಮ್ ಏನಿರುತ್ತೆ ಆ ಟೀಮ್ ಅವ್ರು ತಿಳಿಸ್ಕೊಟ್ಟಿರಲ್ಲ. ಆ ತಿಳಿಸ್ಕೊಡದೇ ಇರೋಂಥ ಟೀಮ್ ವಿಚಾರದಲ್ಲಿ ಈ ಧನುಷ್ ಅವರು ಮತ್ತೆ ಕಾವ್ಯ ಅವರ ಒಂದು ಟಾಪಿಕ್ ಕೂಡ ಒಂದು. ಈ ಟಾಪಿಕ್ನು ಕೂಡ ತಿಳಿಸಿದ್ರೆ ಯಾಕೆ ಗಿಲ್ಲಿ ಮತ್ತೆ ಕಾವ್ಯ ಇವರಿಬ್ರ ಮಧ್ಯೆ ಉಳಿಯಿಂಡೋ ಕೆಲಸ ಮಾಡ್ತಾ ಇದಾರ ಧನುಷ್ ಅವರೇ ಅಂತ ಉಗಿಬಹುದಾಗಿತ್ತು. ಬಟ್ ಎಲ್ಲೋ ಒಂದು ಕಡೆ ಧನುಷ್ ಅವ್ರನ್ನ ತುಂಬಾ ಚೆನ್ನಾಗಿ ಸೇಫ್ ಮಾಡಿದ್ರು ಅನ್ನೋದು ಕೂಡ ಎದ್ದು ಕಾಣುತ್ತೆ. ಸೊ ಓವರ್ ಆಲ್ ಆಗಿ ಗಿಲ್ಲಿ ಮತ್ತೆ ಕಾವ್ಯ ಲಾಸ್ಟ್ ವೀಕ್ ಇಂದ ಚೆನ್ನಾಗಿಲ್ಲ. ಈ ವಾರನೂ ಕೂಡ ಚೆನ್ನಾಗಿರ್ತಾರಲ್ಲ ಗೊತ್ತಿಲ್ಲ. ಈ ವಾರದಲ್ಲಿ ನೀವು ಅದನ್ನ ಎಕ್ಸ್ಪೆಕ್ಟೇ ಮಾಡ್ಬೇಡಿ. ತುಂಬಾ ಜನ ಯಾವ ರೀತಿ ಕೆಟ್ಟದಾಗಿ ಇದ್ ಮಾಡ್ತಾ ಇದಾರೆ ಅಂತಂದ್ರೆ, ಕೊನೆವರೆಗೂ ಯಾವ್ದೋ ಒಂದು ಇದರಲ್ಲಿ ಕೈ ಬಿಡು ಕೈ ಬಿಡು ಗಿಲ್ಲಿ, ಕೈ ಬಿಡು ಗಿಲ್ಲಿ, ಕೈ ಬಿಡು ಗಿಲ್ಲಿ ಅಂತಂದಾಗ ಯಾರೊಬ್ರು ತುಂಬಾ ಚೆನ್ನಾಗಿ ಟ್ರೋಲ್ ಮಾಡಿದ್ರು, ಕೈ ಬಿಡು ಇನ್ಮೇಲೆ ಆಲ್ರೆಡಿ ಫೈನಲ್ ವರ್ಗೂ ಕರ್ಕೊಂಬಂದಿದ್ದಾಯ್ತಲ್ಲ, ಇನ್ಮೇಲೆ ಕೈ ಬಿಡು, ಇನ್ಮೇಲೆ ನಿನ್ನ ಅವಶ್ಯಕತೆ ಇಲ್ಲ ಅಂತಂದೇಳಿ. ಸೊ ಆ ರೀತಿ ಕೆಟ್ಟದಾಗಿ ಜನ ತಗೋತಾರೆ. ಇದು ಒಳಗಡೆ ಇರ್ತಕ್ಕಂಥವ್ರಿಗೆ ಅರ್ಥ ಆಗಲ್ಲ. ಅವ್ರು ಯಾವ್ದೋ ಒಂದು ಸ್ಟ್ರಾಟಜಿ ಇಟ್ಕೊಂಡು ಆಟ ಆಡ್ಬೇಕಂತ ಹೋಗ್ತಾರೆ, ಬಟ್ ಅವ್ರ ಹೆಸರು ಅವ್ರಿಗೆ ಗೊತ್ತಿಲ್ಲದೆ ಕೆಟ್ಟದಾಗಿ ಇಲ್ಲಿ ಹೊರಗಡೆ ಹಾಳಾಗ್ತಾ ಇರುತ್ತೆ. ಯಾಕಂದ್ರೆ ಇಷ್ಟು ದಿನ ಗಿಲ್ಲಿ ಒಂದು ಕಾವ್ಯ ಇವರಿಬ್ರು ಕೂಡ ಒಳ್ಳೆ ಹೆಸರು ಉಳಿಸ್ಕೊಂಡ್ ಬಂದು ಈಗ ಸಡನ್ ಆಗಿ ಕೊನೆ ಮೂಮೆಂಟ್ ಅಲ್ಲಿ ಕಾವ್ಯ ಈ ರೀತಿ ಉಲ್ಟಾ ಹೊಡೆದಾಗ ಅದು ಗಿಲ್ಲಿಗೆನೆ ಪ್ಲಸ್ ಆಗುತ್ತೆ, ಬಟ್ ಕಾವ್ಯ ಹೆಸರು ಹಾಳಾಗುತ್ತೆ. ಸೊ ಇದಿಷ್ಟು. ಸೊ ಹಾಗಾಗಿ ಗಿಲ್ಲಿ ಮತ್ತೆ ಕಾವ್ಯ ಇರ್ತಕ್ಕಂಥ ಈ ಒಂದು ವಾರದಲ್ಲಿ ಒಂದಾಗ್ತಾರ ಅನ್ನೋದು ಕೂಡ ಗೊತ್ತಿಲ್ಲ. ಅಪ್ಪಿ ತಪ್ಪಿ ಮಾತಾಡಿದ್ರು ಕೂಡ ಮೇಲ್ ನೋಟಕ್ಕೆ ಮಾತಾಡ್ಬೇಕಾಗುತ್ತೆ. ನೀವು ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಇನ್ನೊಂದನ್ನು ಅಬ್ಸರ್ವ್ ಮಾಡ್ಬೋದು. ಯಾರಿಗೆ ಗಿಫ್ಟ್ ಕೊಡ್ತೀರಾ ಅಂತ ಕೇಳಿದಾಗ ಗಿಲ್ಲಿ ಜಸ್ಟ್ ಕಾವ್ಯಂಗ್ ಮಾತ್ರ ಒಂದು ಬ್ರೇಸ್ಲೆಟ್ ನ ಕೊಡ್ತಾರೆ. ಆ ಬ್ರೇಸ್ಲೆಟ್ ನ ಹಾಕೋದಕ್ಕೆ ಅಂತ ಹೋದಾಗ ನಮ್ ಕಡೆ ರಾಖಿ ಕಟ್ಟದಂಗೆ ಇದಂತ ಸುದೀಪ್ ಸರ್ ಹೇಳಿದಾಗ ಸುಮ್ನೆ ಹಾಕ್ತಾರೆ. ಅವಾಗ ಗಿಲ್ಲಿ ಕಟ್ಟೋದಿಲ್ಲ, ಕೈ ಕೊಡ್ತಾನೆ. ಸೊ ಎಲ್ಲ ಒಂದ್ ಕಡೆ ಗಿಲ್ಲಿಗೆ ಅದು ಒಳಗಡೆ ಮನ್ಸಲ್ಲಿದೆ, ಕಾವ್ಯ ಫ್ಯೂಚರ್ ಅಲ್ಲಿ ಏನಾದ್ರು ಆದ್ರೆ ಒಪ್ಕೊಳ್ಳೋದಕ್ಕೆ ಮೇ ಬಿ ಗಿಲ್ಲಿ ರೆಡಿ ಇರ್ಬೋದು. ಸೊ ಈ ಕಡೆ ಕಾವ್ಯ ಗಿಫ್ಟ್ ಕೊಡುವಂತ ವಿಚಾರ ಬಂದಾಗ ಅವಳು ಇಬ್ರು ಕೊಡ್ತಾಳೆ. ಅದು ಯಾರ್ಯಾರು ಗಿಫ್ಟ್ ಕೊಡ್ತಾಳೆ ಅಂತಂದೇಳಿ ನಿಮ್ಗೂ ಗೊತ್ತು. ಗಿಲ್ಲಿಗೂ ಕೊಡ್ತಾಳೆ, ಪ್ಲಸ್ ಧನುಷ್ ಅವ್ರಿಗೂ ಕೊಡ್ತಾಳೆ. ಅದು ಫಸ್ಟ್ ಧನುಷ್ ಅವ್ರು ಕೊಟ್ಟು ಅದಾದ್ಮೇಲೆ ಗಿಲ್ಲಿಗೆ ಒಂದು ತಲೆದೊಂದು ಕೂಮ್ ಕೊಡ್ತಾಳೆ. ಈ ತರ ಎಲ್ಲ ನಡೀತು. ಗೊತ್ತಿಲ್ಲ, ಒಟ್ಟಲ್ಲಿ ಇವರಿಬ್ರ ಮಧ್ಯೆ ಧನುಷ್ ಅವರು ಉಳಿ ಹಿಂಡೋ ಅಂತ ಕೆಲಸ ಮಾಡಿದ್ದಾರೆ. ಇದು ಮೇಲ್ನೋಟಕ್ಕೆ ಅವ್ರಿಗಾದ್ರೂ ಅಟ್ಲೀಸ್ಟ್ ಅವ್ರ ಗಮನಕ್ಕೆ ಬರ್ಬೇಕಾಗಿತ್ತು, ಬಟ್ ಅದಕ್ಕೆ ಬರ್ಲಿಲ್ಲ. ಇನ್ನು ಮುಂದೆ ಅದನ್ನ ಕಂಪ್ಲೇಂಟ್ ಮಾಡಿ ಕೂಡ ಯೂಸ್ ಇಲ್ಲ. ಯಾಕೆ ಅಂತಂದ್ರೆ ಆಲ್ರೆಡಿ ಕೊನೆ ವಾರ, ಇನ್ಮೇಲೆ ಡೈರೆಕ್ಟ್ ಆಗಿ ಗ್ರ್ಯಾಂಡ್ ಫಿನಾಲಿಲೆ ಸಿಗ್ಬೋದು ಅಂತ ನಾನು ಅನ್ಕೊಂತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಇನ್ನೊಂದು ಡೌಟ್ ಬರ್ತಾ ಇದೆ ನನಗೆ ಕೊನೆಯದಾಗಿ, ಏನಪ್ಪಾ ಅಂತಂದ್ರೆ ಹೋದ ಸಲ ಸೀಸನ್ ಅಲ್ಲಿ ಒಂದು 20 ದಿನಕ್ಕಿಂತ ಮುಂಚೆನೆ ಗ್ರ್ಯಾಂಡ್ ಫಿನಾಲಿ ಡೇಟ್ ಅನ್ನು ಅನೌನ್ಸ್ ಮಾಡಿದ್ರು. ಬಟ್ ಈಗ ಲಾಸ್ಟ್ ವಾರ ಅಂತ ಜಸ್ಟ್ ಬಾಯಲ್ಲಿ ಹೇಳ್ತಾ ಇದಾರೆ, ಬಟ್ ಎಲ್ಲೂ ಕೂಡ ಡೇಟ್ ಅನೌನ್ಸ್ ಮಾಡ್ತಾ ಇಲ್ಲ. ಡೇಟ್ ಒಂದು ಪೋಸ್ಟರ್ ಬರ್ತಾ ಇಲ್ಲ, ಏನೂ ಇಲ್ಲ. ಮೇ ಬಿ ನನ್ಗೆ ಯಾಕೋ ಎಕ್ಸ್ಪೆಕ್ಟ್ the unexpected ಅನ್ನೋ ಒಂದು ಟ್ಯಾಗ್ ಲೈನ್ ಈಗ ಫೈನಲ್ ಅಲ್ಲಿ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ವರ್ಕ್ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಮೇ ಬಿ ಮುಂದಿನ ವಾರ ಫೈನಲ್ ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಹೇಳಕ್ಕಾಗಲ್ಲ, ಯಾಕಂದ್ರೆ ನೀವೇ ಗೆಸ್ ಮಾಡಿ. ಲಾಸ್ಟ್ ಟೈಮಲ್ಲಿ ನನಗೆ ಇನ್ನೂ ನೆನಪಿದೆ, ಜನವರಿ 26ಕ್ಕೋ 27ಕ್ಕೋ ಫೈನಲ್ ಇತ್ತು. 25, 26, 27 ಈ ಒಂದು ಡೇಟಲ್ಲಿ ಯಾವುದೋ ಒಂದು ಡೇಟಲ್ಲಿ ಫೈನಲ್ ಇತ್ತು, ಗ್ರ್ಯಾಂಡ್ ಫಿನಾಲಿ ಬಿಗ್ ಬಾಸ್ ಅಂತಂದೇಳಿ. ಬಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಡೇಟ್ ಆಲ್ರೆಡಿ ಜನವರಿ 7ನೇ ತಾರೀಕು 6ನೇ ತಾರೀಕಿಗೆ ಅನೌನ್ಸ್ ಆಗ್ಬಿಟ್ಟಿತ್ತು. 6ನೇ ತಾರೀಕಿಗೆ, ಜನವರಿ 6ನೇ ಅಂದ್ರೆ ಅರೌಂಡ್ ಒಂದು 20 ಡೇಸ್ ಬ್ಯಾಕೆ ಗ್ರ್ಯಾಂಡ್ ಫಿನಾಲಿ ಡೇಟ್ ಅನೌನ್ಸ್ ಆಗಿತ್ತು. ಬಟ್ ಈ ಸಲ ಡೇಟ್ ಅನೌನ್ಸ್ ಆಗಿಲ್ಲ. ಡೈರೆಕ್ಟ್ ಆಗಿ ಸುದೀಪ್ ಸರ್ ಈ ವಾರ ಬಂದ್ಬಿಟ್ಟು ಇದೇ ಕೊನೆ ವಾರ, ಮುಂದಿನ ವಾರ ಗ್ರ್ಯಾಂಡ್ ಫಿನಾಲೆ ಅಂತ ಬಾಯಲ್ಲಿ ಹೇಳ್ತಾ ಇದಾರೆ. ಬಟ್ ಅಫಿಷಿಯಲಿ ಎಲ್ಲೂ ಕೂಡ ಪೇಜ್ಗಳಲ್ಲಿ ಅನೌನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ನನಗೆಲ್ಲೋ ಒಂದು ಕಡೆ ಡೌಟ್ ಬರ್ತಾ ಇದೆ, ಎಕ್ಸ್ಪೆಕ್ಟ್ the unexpected ಏನೋ ಒಂದು ಆಗುತ್ತೆ, ಗ್ರ್ಯಾಂಡ್ ಫಿನಾಲಿ ಡೇಟ್ ಕೂಡ ಎಕ್ಸ್ಪೆಕ್ಟ್ the unexpected ಆಗಿರ್ಬೋದು ಅಂತ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ಮಾತುಕತೆ, ಗಿಲ್ಲಿ ಮತ್ತೆ ಕಾವ್ಯ ಇವರಿಬ್ಬರ ಮಧ್ಯೆ ಉಳಿ ಹಿಂಡದಂತ ಧನುಷ್, ಇದ್ರ ಬಗ್ಗೆ ಮಾತುಕತೆ. ಇದರಲ್ಲಿ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಏನೇನೆಲ್ಲ ಇತ್ತು ಅದನ್ನ ನೀವು ಕಮೆಂಟ್ ಅಲ್ಲಿ ತಿಳಿಸ್ಬೋದು. ಹಾಗೆ ನಿಮ್ಮ ಒಂದು ಅನಿಸಿಕೆ ಪ್ರಕಾರ ನಾನು ಹೇಳಿದ್ದು ಸರಿ ಅನ್ನೋದಾದ್ರೆ ಹೌದು ಅಂತಂದೇಳಿ ನಿಮ್ಮ ಅನಿಸಿಕೆ ಏನಿತ್ತು ಅದನ್ನ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಗಿಲ್ಲಿ ಮತ್ತೆ ಕಾವ್ಯ ಇವರಿಬ್ಬರ ಫ್ಯಾನ್ಸ್ ಯಾರಿದ್ದೀರಾ, ನಾನು ನಿಮಗೆ ಕೇಳೋಂಥದ್ದು ಏನಪ್ಪಾ ಅಂತಂದ್ರೆ, ಈ ವೀಕಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಕಾವ್ಯ ಅವರು ಸೇಫ್ ಆಗ್ಬೇಕಾ ಅಥವಾ ಮನೆಗೆ ಹೋಗ್ಬೇಕಾ, ಅಥವಾ ನಿಮ್ಮ ಅನಿಸಿಕೆ ಪ್ರಕಾರ ಯಾರು ಆಚೆ ಹೋಗ್ಬೇಕು, ಯಾರು ಟಾಪ್ 5 ಬರಬೇಕು, ಇದನ್ನೆಲ್ಲ ನಿಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಇದು ಕೊನೆ ವಾರದಲ್ಲಿ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ವೋಟಿಂಗ್ ಮಾಡುವಂಥವ್ರಿಗೆ. ಸೊ ಹಾಗಾಗಿ ಸಿಗೋಣ ಮತ್ತೆ ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ. Love you, love you all. ಹಾಗೆ ಕೊನೆಯದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಕೊನೆಯ ವಾರದಲ್ಲಿ ಇದೀವಿ, ಯಾರಿಗೆ ಎಷ್ಟು ವೋಟಿಂಗ್ಸ್ ಬಂದಿದೆ ಅನ್ನೋದನ್ನ ಮಿಸ್ ಮಾಡದೆ ನಾನು ಇಮಿಡಿಯೇಟ್ ಆಗಿ ಲೈವ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಹಾಗಾಗಿ ಮಿಸ್ ಮಾಡದೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಒಂದೇ ವಾರ ಬಿಗ್ ಬಾಸ್ ಇರೋದು, ಅದಕ್ಕೋಸ್ಕರ.